ಎಲ್ಲರಿಗೂ ನಮಸ್ಕಾರ. ಹಾಡು ಸೇವೆ ಎಂಬ ಯಜ್ಞದಲ್ಲಿ. ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ, ದೇಯ ಮಹಾಜಲದಿಯಡೆಗೆ ಸಲಿಲವಾಗಿ ಹರಿಯುವ, ದೇಯ ಮಹಾಜಲದಿಯೆಡೆಗೆ ಸಲಿಲವಾಗಿ ಹರಿಯುವ, ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸುಮಿಧೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸುಮಿಧೆಯಂತೆ ಉರಿಯುವ. ಉಚ್ಚ ನೀಚ ಭೇದ ಭಾವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತಾ ಬಂಧು ಭಾವ ಬೆಳೆಸುವ, ಉಚ್ಚ ನೀಚ ಭೇದವ ಅಳಿಸಿ ದೂರಗೊಳಿಸುವ, ರೊಚ್ಚು ರೋಷ ನೀಗುತ್ತಾ ಬಂಧು ಭಾವ ಬೆಳೆಸುವ, ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಹಚ್ಚಿ ಜ್ಞಾನ ದೀವಿಗೆ ಸುತ್ತ ಬೆಳಕ ಬೀರುವ, ಕೆಚ್ಚಿನಿಂದ ಮುಂದೆ ಸಾಗಿ ಭರದಿ ಗುರಿಯ ಸೇರುವ. ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ. ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ, ಕಡಲ ಒಡಲಳಕ್ಕಿ ಮೆರೆವ ಕೋಟಿ ಅಲೆಗಳಂದದಿ. ಎಲೆಯ ಮರೆಯೊಳರಳಿ ನಗುವ ಸುಮನ ರಾಶಿಯಂದದಿ, ಕಡಲ ಒಡಲೊಳಕ್ಕಿ ಮೊರೆವ ಕೋಟಿ ಅಲೆಗಳಂದದಿ, ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ, ವಿಮುಖರಾಗಿ ಖ್ಯಾತಿಗೆ ಪ್ರಚಾರಕ್ಕೆ ಪ್ರಶಂಸೆಗೆ, ಸಹಜ ಭಾವದಿಂದ ಧುಮುಕಿನಿ ಬನ್ನಿ ಕಾರ್ಯಕ್ಷೇತ್ರಕ್ಕೆ. ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ. ದೀನ ದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ ಬೇಕು ಹಿರಿಯ ಸಾಧನೆ. ದೀನ ದಲಿತ ಸೇವೆಯೇ ಪರಮ ಆರಾಧನೆ, ಸಾಕು ಬರಿಯ ಬೋಧನೆ ಬೇಕು ಹಿರಿಯ ಸಾಧನೆ, ದಿಟದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ದಿಟದಿ ನಾವು ಅಳಿಸಬೇಕು ನುಡಿಯ ನಡೆಯ ಅಂತರ, ರಚಿಸಬೇಕು ನವ ಸಮಾಜ ಸರ್ವಾಂಗ ಸುಂದರ. ಸೇವೆ ಎಂಬ ಯಜ್ಞದಲ್ಲಿ ಸುಮಿಧೆಯಂತೆ ಉರಿಯುವ, ದೇಯ ಮಹಾಜಲದಿಯಡೆಗೆ ಸಲಿಲವಾಗಿ ಹರಿಯುವ. ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ಲೋಕಹಿತದ ಕಾಯಕ ನಾಡಿಗ ಭಯದಾಯಕ, ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ವ್ಯಕ್ತಿ ವ್ಯಕ್ತಿಯಾಗಲಿಂದು ನೈಜ ರಾಷ್ಟ್ರ ಸೇವಕ. ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ, ಸೇವೆ ಎಂಬ ಯಜ್ಞದಲ್ಲಿ ಸುಮಿದೆಯಂತೆ ಉರಿಯುವ. ಧನ್ಯವಾದಗಳು.